Pawan Kalyan Kalyan ಅವರದ್ದು ಅವರ ಆ ಸಿನಿಮಾ ನೋಡಿದ ಮೇಲೆ ನನಗೆ ಅದು ಹೆಚ್ಚಾಗಿ ಅದ್ರದ್ದು ವಿಚಾರ ಗೊತ್ತಾಗಿದ್ದು, ವರಹ ಅದ್ರ ಬಗ್ಗೆ ಬಹಳ ಇದಿದೆ ಅವರಿಗೆ ಅಂತ. ಅದು ಅವರ ರಿಲೇಷನ್ ಒಬ್ರು ಬಂದು ಹೋದ್ರು. ಅವರು ಹೇಳಿದ್ರು ಬಹುಶಃ ಬರ್ತಾರೆ ಅವರು, ಇದನ್ನೆಲ್ಲ ನೋಡಿದ್ರೆ ಬರ್ತಾರೆ ಅಂತ ಹೇಳಿದ್ರು. ಬರಬಹುದು, ಹೆಚ್ಚಿನ ಪಕ್ಷ ಬರ್ತಾರೆ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ನಮಗೆ ಅದ್ರ ಇದರಿಂದ ಏನೂ ಇಲ್ಲ. ಅವ್ರು ಬರ್ತಾರೆ ಅಂತ ಆದಾಗ ನಾವು ಸ್ವಲ್ಪ ಅದಕ್ಕೆ ಸರಿಯಾದ ವ್ಯವಸ್ಥಿತ, ಅವರು ಅದು ಈಗ ರಾಜಕೀಯ ವ್ಯಕ್ತಿ ಆಗಿದ್ದಾರೆ, ಬರ್ತಾರೆ ಅಂತ ಆದಾಗ ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕು, ಅದಕ್ಕೆ ತಕ್ಕ ವ್ಯವಸ್ಥೆ ಮಾಡಬೇಕು ಅನ್ನೋ ಇದನ್ನ ನಿರೀಕ್ಷಣೆಯಲ್ಲಿ ಇದ್ದೀವಿ. ಅವ್ರು ಬಂದಾಗ ಹಾಗೆ ಕಳ್ಸೋಕ್ಕಾಗಲ್ಲ, ಸೆಕ್ಯೂರಿಟಿ Sringeri ಹೇಳ್ಕೊಬೇಕು, ಎಲ್ಲ ಬರಬೇಕು, ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಬಂದಿರ್ತಾರೆ ಅಷ್ಟೇ. ನಂದೂರಿ ಶ್ರೀನಿವಾಸ್ ಅಂತವರು, ಅವರು ಒಬ್ಬ ಚಾನಲ್ ಇದ್ರವರು, ಅವರಿಗೆ ಹೆಚ್ಚು ಕಡಿಮೆ ಇಪ್ಪತ್ತು ಲಕ್ಷ ಜನ ಸಬ್ಸ್ಕ್ರೈಬರ್ ಇದ್ದಾರಂತೆ. ಅವರು ಬಂದು ಅಕಸ್ಮಾತ್ ಅವರು ಇದರಲ್ಲಿ ಏನೋ ನೋಡ್ಕೊಂಡ್ ಬಂದಿದ್ದಾರೆ, ಬಂದು ನೋಡಿ ಅವರು ಚಾನಲಲ್ಲಿ ಹಾಕಿದ್ರು. ಅದಾದಲ್ಲಿಂದ ತುಂಬಾ ಜನ ದಿವಸ ಅದೆಷ್ಟು ಜನ ಬರ್ತಾರೆ ಅಂತ ಹೇಳ್ಕೊವಲ್ಲ. ಈಗ ನಾಲ್ಕು ದಿವಸದಿಂದ ಸ್ವಲ್ಪ ಕಡಿಮೆ ಇದ್ದಾರೆ. ಮತ್ತೆ ಇಲ್ಲ Sringeri ಇಷ್ಟೊತ್ತಿಗೆ ಒಂದು ಹದಿನೈದು ಇಪ್ಪತ್ತು ಕಾರ್ ನಿಂತು ನಿಂತಿರ್ತಾವೆ ಇಲ್ಲಿ, ಆ ಥರ ಜನ ಬರ್ತಾರೆ. ಹಾಗಾಗಿ ನಾವೊಂದು ಊಟದ ವ್ಯವಸ್ಥೆ, ನಮ್ಮ ಮಠ ಹತ್ತಿರ ಇದೆ, ಮಠಕ್ಕೆ ಹೋಗಿ ಅಂತ ಹೇಳ್ಬೋದು. ಆದ್ರೂ ಇಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಾಗ ಏನೋ ಒಂದು ಹಾಗೆ ಕಳಿಸಬಾರದು ಅಂತ ಹೇಳಿದ ದೃಷ್ಟಿಯಿಂದ ಒಂದು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿವಸ ಒಂದು ಊಟದ ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಮಾಮೂಲಿ ಪೂಜೆ ಮಾಡ್ಕೊಂಡು ಹೋದ್ರು. ಇಲ್ಲಿ ವಿಷಯ ತಿಳ್ಕೊಂಡ್ರು, ಪೂಜೆ ಮಾಡಿಸ್ಕೊಂಡು ಎಲ್ಲ ಅವ್ರದ್ದು ಏನೋ ತಂದು ತಗೊಂಬಂದಿದ್ರೆಲ್ಲ ಒಂದಷ್ಟು ಸೇವೆ ಮಾಡಿಸ್ಕೊಂಡು ಹೋದ್ರು. ಅವರು ಬರ್ತೀನಿ ಇದ್ದು ಗೊತ್ತಾಗ್ಲಿಲ್ಲ ನಮಗೆ, ಅವ್ರು ಬಂದ ಮೇಲೆ ಗೊತ್ತಾಗಿದ್ದು ನಮಗೆ. ಅಕಸ್ಮಾತ್ ಈ ನೀವು ಬಂದ್ರಲ್ಲ, ಹಾಗೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಗೊತ್ತಾಗಿ ನಾವು ಅವ್ರನ್ನ ಸ್ವಾಗತ ಮಾಡಿದ್ವಿ ಅಷ್ಟೇ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಅವ್ರು ಬಂದು ಹೋದ್ಮೇಲೆ ಗೊತ್ತು ನಮಗೆ, ಈ ಥರ ಇದೆ, ರೀಸನ್ ಹಿಂಗಿತ್ತು ಅವ್ರದ್ದು ಅಂತ ಅಷ್ಟೇ. ಅರ್ಚಕರಾಗಿ ಕೇಳ್ಕೊಂಡು ಬಂದು ಹೋಗುವಂತ ಭಕ್ತಾದಿಗಳಿಗೆಲ್ಲ ನೀವು ಒಳ್ಳೇದು ಮಾಡಮ್ಮ ಅಂತ ಅಷ್ಟೇ ಕೇಳ್ಕೊಬೋದು. ಮಾಡ್ತಾಳೆ ಅವಳು, ಆ ಧೈರ್ಯ ಇದೆ ನಮಗೆ. ಬಂದು ಸುಮ್ಮನೆ ಇಲ್ಲಿ ಬಂದು ನಮಗೆ Sringeri ಯಿಂದ ಹೊರನಾಡಿಗೆ ಹೋಗೋ ರೂಟ್ ಇದು ಬೇರೆ, ಗೊತ್ತಾಯ್ತಾ? ಅಲ್ಲಿ ಬಂದು ಹೋಗೋರೆಲ್ಲ ಬಂದು ಹೋಗ್ತಾರೆ. ಬಂದು ಹೋದಾಗ ನಮ್ಮಿಂದ, ನಮ್ಮ ಅರ್ಚಕರಿಂದ, ಅವ್ರ ನಿಮ್ಮಿಂದ ಕೇಳಿ ಅವ್ರಿಗೆ ತಲುಪಿಸೋದು ಮಾತ್ರ ನಮ್ಮ ಅರ್ಚಕರ ಕೆಲಸ. ಅದ್ರಲ್ಲಿ ನಾವು ಬೇಡಿ ಕೇಳಿ ಹೇಳಿ ಮಾಡಿ ಒಳ್ಳೇದಾಗ್ಲಿ ಅಂತ ಅಷ್ಟೇ. ನವರಾತ್ರಿ ಇವರು ಈ ವರ್ಷ ನವರಾತ್ರಿನಲ್ಲಿ ಹೆಚ್ಚು ಕಡಿಮೆ ಒಂಬತ್ತು ಚಂಡಿಕಾ ಪಾರಾಯಣಗಳಾಗಿದ್ದಾವೆ, ಗೊತ್ತಾಯ್ತಾ? ಇಪ್ಪತ್ಮೂರು ಚಂಡಿಕಾ ಪಾರಾಯಣ, ಒಂಬತ್ತು ದಿನದಲ್ಲಿ ಇಪ್ಪತ್ಮೂರು ಚಂಡಿಕಾ ಪಾರಾಯಣಗಳಾಗಿದ್ದಾವೆ. ಒಂದೊಂದು ದಿವಸ ಇದೇ ಅಂಗಳದಲ್ಲಿ ಐವತ್ತು ಐದು ಜನ ಕೂತು ಪಾರಾಯಣ ಮಾಡಿದ್ದು ಇದೆ, ಆಯ್ತಾ? ಚಂಡಿಕಾ ಪಾರಾಯಣ, ದುರ್ಗಾ ಹೋಮ, ಚಂಡಿ ಹೋಮ ಎಲ್ಲ ಹೇಳಿದ್ದಾರೆ. ಅದು ತಕ್ಷಣ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ಟೈಮ್ ತಗೊಂಡಿದ್ದೀವಿ ನಾವು. ಅದಕ್ಕೆ ಸರಿಯಾಗಿ ಈಗ ಇದು ಈ ವ್ಯವಸ್ಥೆ ಶುರುವಾಯಿತು, ದೇವಸ್ಥಾನ ಕಟ್ಟಬೇಕು ಅಂತ. ಹಾಗೆ ಸ್ವಲ್ಪ ಅದ್ರ ಬಗ್ಗೆ ಸಮಯ ತಗೊಂತಿದ್ದೀವಿ. ಅದೇ ಭೂಮಿಗೆ ಸಂಬಂಧಪಟ್ಟಿದ್ದು. ಮತ್ತೆ ಒಂದು ಮಗುವಿಗೆ ತಲೆ ಕೂದಲೇ ಫುಲ್ ಉದುರು ಹೋಗ್ಬಿಡ್ತು ಸ್ವಾಮಿ. ಇಲ್ಲಿ Sringeri ಯಲ್ಲಿ ಗರ್ಲ್ಸ್ ಮಿಡ್ಲ್ ಸ್ಕೂಲೆಲ್ಲ ಏನೋ ಓದ್ತಿತ್ತು ಮಗು. ಅವರ ಟೀಚರ್ ಒಬ್ಬರು ಕಮಲಮ್ಮ ಅಂತ ಅವರು ಬರ್ತಿದ್ರು ದೇವಸ್ಥಾನಕ್ಕೆ. ಅವರು ಒಂದ್ ದಿವಸ ಅದನ್ನ ಒಪ್ಪಿಸಿ ಕರ್ಕೊಂಬಂದ್ರು. ಕರ್ಕೊಂಬಂದ್ರೆ ಆ ತಲೆ ಮೇಲೆ ಹಾಕೊಂಡಿರೋ ಶೆಲ್ಲೆ ತೆಗಿಯಕ್ಕೆ ಒಪ್ಲಿಲ್ಲ ಅವಳು. ನಾಚಿಕೆ ಹೆಣ್ಣು ಮಕ್ಕಳಿಗೆ ಫುಲ್ ಬೋಳಾಗ್ಬಿಟ್ಟಿದೆ, ಈ ಏನೋ ಪೇಷಂಟ್ ಥರ ಇಲ್ಲ ಅಂತ ಹೇಳಿ ನೋಡಿ ಹಿಂಗಾಗಿ ನನ್ನ ಕೈ ಮುಗಿದು ಕೇಳು ತಾಯಿ ಹತ್ರ ಅಂತ ಹೇಳಿ ಕೇಳಿರು. ಇವರೇ ತೀರ್ಥ ಸ್ನಾನ ಮಾಡಿಸಿ ಇವರ ಈ ಕಂಪ್ಲೀಟ್ ಎಲ್ಲರ ಥರ ಜಡೆ ಹೊಣ್ಕೊಳೋ ಅಂತ ಒಂದು ಸುಮ್ಮನೆ ಶಾಂಪಲ್ ಇದು ಕೊಡ್ತಿದ್ದೀನಿ ಅಷ್ಟೇ. ಅಷ್ಟು ನಂಬಿಕೆಯಿಂದ ಮಾಡಿದವರಿಗೆ ಆಗಿದೆ. ಅವರಿಷ್ಟ, ಅವ್ರು ಏನ್ ಬೇಕಾದ್ರೆ ಕೊಡ್ಬೋದು. ನಾವು ಯಾಕೆಂದ್ರೆ ನಮ್ಗೆ ಕಾಣಿಸ್ತಾರೆ ಚೆನ್ನಾಗಿದ್ದಾರೆ ಇವರು, ಚೆನ್ನಾಗಿದ್ದಾರೆ, ಏನಾದ್ರು ಕೊಡ್ಬೋದಿತ್ತು ಅಂತ. ಅದು ಆಗಲ್ಲ. ಅವ್ರದ್ದು ವೈಯಕ್ತಿಕ ಏನಾದ್ರು ವಿಚಾರಗಳಿರ್ಬೋದು, ಸಮಸ್ಯೆ ಇರುತ್ತೆ. ಅವರೇ ಏನೋ ಕೊಟ್ಟು ಹೋಗುವಂಗೆ ತಾಯಿ ಕೊಡ್ಬೇಕು ಅವ್ರಿಗೆ. ಅವ್ರ ಮನಸ್ಸಿಗೆ ತಾಯಿ ಕೊಡ್ತಾರೆ, ಏನೋ ಅವಳೇ ತಗೊಂತಾಳೆ, ಅವಳೇ ಕೊಡ್ತಾಳೆ ಅಷ್ಟೇ.